ಇವತ್ತು ನಾನು ಹುಣಸೆ ಹಿಂಡಿ ಮಾಡ್ತಾಯಿದ್ದೀನಿ. ಹುಣಸೆ ಹಿಂಡಿ, ಆಡು ಭಾಷೆಯಲ್ಲಿ ಇದನ್ನು ಹುಣಸೆ ಹಿಂಡಿ ಅಂತ ಹೇಳ್ತಾರೆ. ತುಂಬ ಟೇಸ್ಟಿಯಾದಂತಹ ರೆಸಿಪಿ ಇದು. ಇದನ್ನು ಒಂದು ವರ್ಷ ಇಟ್ಟರೂ ಕೂಡ ಇದು ಕೆಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಊಟದ ಜೊತೆ ನಂಚ್ಕೊಳ್ಳೋಕ್ಕೆ, ಮುದ್ದೆ ಜೊತೆಗೆ, ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ ಪ್ರತಿಯೊಂದರ ಜೊತೆಗೂ ಇದು ತುಂಬ ಹೊಂದಿಕೆ ಆಗುತ್ತೆ. ಈ ಕಾಲದಲ್ಲಿ ಇದನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಹುಣಸೆ ಹಿಂಡಿಗೋಸ್ಕರ ನಾನು ಹುಣಸೆಕಾಯಿನ ಇಟ್ಕೊಂಡಿದ್ದೀನಿ. ಹುಣಸೆಕಾಯಿ ನೋಡಿ, ಈ ಥರದ್ದು ಚೆನ್ನಾಗಿರುತ್ತೆ ತೊಗೊಳ್ಳಿ. ಹಣ್ಣಾಗಿಲ್ಲ ನೋಡಿ, ಇದು ಕಾಯಿನ ತೊಗೊಂಡಿದ್ದೀನಿ ನಾನು. ನಿಮಗೆ ಹಳ್ಳಿಗಳ ಹತ್ತಿರ ಇದ್ದರೆ, ಟೌನಲ್ಲಿರೋರಿಗೆ, ಸಿಟಿಲೆಲ್ಲ ಇರ್ತೀರಲ್ವ, ಹೋಗಿ ನೀವು ತೊಗೊಂಡು ಬಂದು ಮಾಡ್ಬೋದು. ಹಳ್ಳಿಗಳಲ್ಲೇ ಇರೋರು ಆರಾಮಾಗಿ ಮಾಡಿಕೊಂಡು ಉಪಯೋಗಿಸ್ಬೋದು. ಕಲ್ಲು ನಾನು ಕ್ಲೀನಾಗಿ ಅದನ್ನು ತೊಳ್ಕೊಂಡಿದ್ದೀನಿ. ಹುಣಸೆಕಾಯನ್ನೆಲ್ಲ ಈ ರೀತಿ ಚೆನ್ನಾಗಿ ಜಜ್ಕೋಬೇಕು. ಈ ಕಲ್ಲಿಂದ ಈ ಥರ ಗೆಚ್ಕೋಬೇಕು. ಯಾಕೆಂದರೆ ನಾವು ಅದರಲ್ಲಿ ರಸ ತೆಕ್ಕೋಬೇಕು ಹುಣಸೆಕಾಯಿಂದ. ಆದ್ದರಿಂದ ಈ ರೀತಿ ಗೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹುಣಸೆಕಾಯಿಯನ್ನು ಕೂಡ ನಾನು ಇದೇ ರೀತಿ ಮಾಡ್ಕೊಳ್ತೀನಿ. ಹುಣಸೆಕಾಯಿಯನ್ನು ಕ್ಲೀನಾಗಿ ತೊಳೆದು ಬಿಟ್ಟು ಆಮೇಲೆ ನಾನು ಗೆಚ್ಕೊಳ್ತಾ ಇರೋದು ಈ ರೀತಿ. ವರ್ಷದವರೆಗೂ ಇರೋ ಹಾಗೆ ನೀವು ಹಾಕ್ಕೋಬೋದು ಈ ಹುಣಸೆ ಹಿಂಡಿನ. ತುಂಬ ಟೇಸ್ಟಿಯಾದಂತಹ ರೆಸಿಪಿ ಇದು. ಈಗ ನೋಡಿ, ಎಲ್ಲ ಕೆಚ್ಕೊಳ್ತಾ ಇದ್ದೀನಿ ನಾನು ನೀಟಾಗಿ ರೀತಿ ಕಲ್ಲಲ್ಲಿ. ಕಾಯೇ ಆಗಬೇಕು, ಹಣ್ಣಾಗಬಾರ್ದು. ಇದೇ ಥರ ಹುಣಸೆಕಾಯೇ ಆಗಬೇಕು. ಅದಕ್ಕೋಸ್ಕರ ಈ ಕಾಲದಲ್ಲೇ ಇದನ್ನು ಮಾಡ್ಕೊಳ್ಳೋದು ಅಂತ ನಾನು ಹೇಳಿದ್ದು. ಈಗ ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಹುಣಸೆ ಬೀಜ ಇದ್ದರೆ ಅದನ್ನು ಕೆಚ್ಚೋದಕ್ಕೆ ಹೋಗಬೇಡಿ, ಗಟ್ಟಿ ಇರುತ್ತೆ, ಅದನ್ನು ಹಾಗೆ ಹಾಕ್ಕೊಂಬಿಡಿ. ಈಗ ಎಲ್ಲ ನಾನು ಕೆಚ್ಕೊಂಡ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನೋಡಿ. ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹೆಚ್ಚು ಕಡಿಮೆ ಇದರಲ್ಲಿ 3 ಕಪ್ಪಿನಷ್ಟು ಹುಣಸೆ ರಸ ನಾನಿವಾಗ ತೆಕ್ಕೊಳ್ತೀನಿ. ಮುಳುಗೋದಕ್ಕಿಂತ ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೊಂಡಿದ್ದೀನಿ. ಎಲ್ಲ ಈ ರೀತಿ ಚೆನ್ನಾಗಿ ಕೈಯಲ್ಲಿ ಈ ರೀತಿ ಕಿವುಚಿ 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 ನಾವು ರಸನ ತೆಗಿಬೇಕಾಗುತ್ತೆ. ಕೈಯಲ್ಲಿ ಈ ರೀತಿ ಮಾಡಬೇಕು, ಸ್ವಲ್ಪ ಚೆನ್ನಾಗಿ ರಸ ಬಿಟ್ಕೊಳ್ಳೋ ತನಕ ನೀರು ಹಾಕಿಬಿಟ್ಟೆ ರಸನ ನಾವು ತೆಕ್ಕೋಬೇಕು ಇದರಲ್ಲಿ. ನೋಡಿ, ನಾನು ಎಷ್ಟು ಚೆನ್ನಾಗಿ ಎಲ್ಲ ಕಿವುಚ್ಕೊಳ್ತಾ ಇದ್ದೀನಿ ನೋಡಿ. ಅದೆಲ್ಲ ರಸ ಚೆನ್ನಾಗಿ ಬಿಟ್ಕೊಳ್ತಾ ಇದೆ ಎಲ್ಲ. ರಸ ಎಲ್ಲ ತೆಕ್ಕೊಂಡ್ಮೇಲೆ ನೋಡಿ, ಈ ಥರ ಹುಣಸೆಕಾಯಿನ ತೆಗೆದು ತೆಗೆದು ಬೇರೆ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಿಂಡಿಬಿಟ್ಟು ಹಾಕ್ಕೊಂಡ್ರು ಒಳ್ಳೆಯದೇ, ರಸ ಎಲ್ಲ ಕ್ಲೀನಾಗಿ ಇಳ್ಕೊಂಬಿಡುತ್ತೆ. ನೀವು ತೆಗೆದಿಟ್ಕೊಳ್ತೀರಲ್ವ ಹುಣಸೆಕಾಯಿ ಇದು, ಅದಕ್ಕೆ ಮತ್ತೆ ನೀರು ಹಾಕಿಬಿಟ್ಟು ನೀವು ತೆಕ್ಕೊಳ್ಳೋದಿಕ್ಕೆ ಹೋಗ್ಬಿಡಿ, ಅದು ಅಷ್ಟು ಹುಳಿ ಇರೋದಿಲ್ಲ. ಮೊದಲನೇ ಸಲ ತೆಕ್ಕೊಳ್ತೀವಲ್ವ, ಅದೇ ತುಂಬ ಹುಳಿ ಇರೋದು. ಏನಾದರೂ ಮತ್ತೆ ನಿಮಗೆ ಅದ್ರಲ್ಲಿ ಸ್ವಲ್ಪ ಹುಳ್ಕೊಳ್ತು ಹಾಗೆ ಹುಳಿ ಅಂಶ ಅಂದರೆ ಇದೇ ನೀರನ್ನೇ ಹಾಕಿಬಿಟ್ಟು ಮತ್ತೆ ಸ್ವಲ್ಪ ಹೊತ್ತು ಈ ರೀತಿ ಕಿವುಚ್ಕೊಂಡ್ಬಿಟ್ಟು ರಸ ತೆಕ್ಕೊಳ್ಳಿ. ತುಂಬ ತೆಳು ಮಾಡ್ಕೋಬಾರ್ದು. ಈಗ ನಾನು ಮಾಡಿದ್ದೀನಲ್ಲ ಇಷ್ಟು ಹದ, ಮುಳುಗೋದಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟು ಮಾಡ್ಕೋಬೇಕು. ನೋಡಿ, ಎಲ್ಲ ಕ್ಲೀನಾಗಿ ತೆಗೆದಿದ್ದೀನಿ. ಉಳಿದಿದ್ದನ್ನು ಇವಾಗ ಶೋಧಿಸ್ಕೊಳ್ತೀನಿ ಇದನ್ನು.
ನೋಡಿ, ಹುಣಸೆಕಾಯ್ದು ನಾನು ಎಲ್ಲ ಕ್ಲೀನಾಗಿ ರಸ ಎಲ್ಲ ತೆಗೆದುಬಿಟ್ಟಿದ್ದೀನಿ. ಮತ್ತೆ ನೀರು ಹಾಕಿ ಇದಕ್ಕೆ ನಾನು ಹಿಂಟ್ಕೊಳ್ಳೋದಿಲ್ಲ, ಇದನ್ನು ತೆಗೆದಿಟ್ಬಿಡ್ತೀನಿ. ಇನ್ನು ಇದರ ಅವಶ್ಯಕತೆ ನನಗೆ ಇಲ್ಲ. ಈ ಬೌಲ್ಗೆ ನಾನಿವಾಗ ಹುಣಸೆ ರಸ ತೆಕ್ಕೊಂಡಿದ್ನಲ್ವ, ಅದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಏನಾದರೂ ಈ ಥರ ಕಸ ಎಲ್ಲ ಇದ್ದರೆ ಸಿಪ್ಪೆ ಸಿಪ್ಪೆ ಥರ ಇರುತ್ತಲ್ವ, ಅದೆಲ್ಲ ಹೋಗಿಬಿಡುತ್ತೆ ಶೋಧಿಸ್ಕೊಳ್ಳೋದ್ರಿಂದ. ಸ್ವಲ್ಪ ಸ್ಪೂನಲ್ಲಿ ಈ ರೀತಿ ಅಂದ್ಕೊಂಡ್ರೆ ಆಯಿತು. ರಸ ಎಲ್ಲ ಇವಾಗ ಹುಣಸೆ ರಸ ಎಲ್ಲ ತೆಕ್ಕೊಂಡಿದ್ದಾಯಿತು. ಮುಂದಿನ ಪ್ರೊಸೀಜರ್ ನೋಡ್ಕೊಳ್ಳೋಣ ಬನ್ನಿ, ಯಾವ ರೀತಿ ಮಾಡೋದು ಅಂತ. ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ ನೋಡಿ, ಅರ್ಧ ಕೆ ಜಿಯಷ್ಟು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಫ್ರೆಶ್ ಆಗಿದೆ, ತೀರಾ ಎಳೆದು ತೊಗೋಬೇಡಿ, ಸ್ವಲ್ಪ ಬಲ್ತಿರೋದೇ ಚೆಂದ, ವರ್ಷದ ತನಕ ಇಡಬೇಕಲ್ವ, ಆದ್ದರಿಂದ ಇವಾಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಇಟ್ಕೊಂಡ್ಬಿಟ್ಟು ಆದಷ್ಟು ಚಿಕ್ಕದಾಗಿ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇಷ್ಟಿಷ್ಟು ನಾನು ಕಟ್ ಮಾಡ್ತಾಯಿದ್ದೀನಿ ನೋಡಿ, ಅಷ್ಟಷ್ಟು ಕಟ್ ಮಾಡ್ಕೋಬೇಕು. ಇಷ್ಟು ಚಿಕ್ಕ ಸೈಜ್ಗೆ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಥರ ಎಲ್ಲ ಕಟ್ ಮಾಡ್ಕೊಳ್ಳೋದು. ಆಮೇಲೆ ಬೌಲ್ ಇಟ್ಕೊಂಡಿದ್ದೀನಿ ನೋಡಿ, ಇದಕ್ಕೆ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಯಾವ ಬೌಲ್ ನೀವು ಮೆಜರ್ಮೆಂಟ್ ತೊಗೊಳ್ತೀರೋ ಅದೇ ಬೌಲಲ್ಲಿ ಎಲ್ಲ ಹಾಕ್ಕೋಬೇಕು. 2 ಬೌಲ್ ನಾನು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅದೇ ಬೌಲಲ್ಲಿ 2 ಬೌಲ್ನಷ್ಟು ಹುಣಸೆ ಹುಳಿ ರಸ ಹಾಕ್ಕೊಂಡಿದ್ದೀನಿ. ಒಟ್ಟು 3 ಬೌಲಿನಷ್ಟು ಹುಣಸೆ ರಸನ ತೆಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ 2 ಬೌಲ್ ಹಾಕಿದ್ದೀನಿ. ಅದೇ ಬಟ್ಲಲ್ಲಿ ಕಾಲು ಬಟ್ಲಿನಷ್ಟು ಬೆಳ್ಳುಳ್ಳಿ ಸುಲಿದು ಬಿಟ್ಟು ಹಾಗೆ ಗೆಚ್ಕೊಂಡಿದ್ದೀನಿ ನೋಡಿ, ಈ ಥರ ಗೆಚ್ಕೊಂಡಿದ್ದೀನಿ. ಅದನ್ನು ಹಾಕ್ಕೋಬೇಕು. ಇದು ಒಂದು 8ರಿಂದ 9 ಗೆಡ್ಡೆ ಬೆಳ್ಳುಳ್ಳಿದಿದೆ, ಕಾಲು ಬೌಲು ಒಟ್ಟಿನಲ್ಲಿ. ಅದೇ ಬೌಲಲ್ಲಿ ಕಾಲು ಬೌಲ್ನಷ್ಟು ಮೆಂತ್ಯ, ಇದನ್ನು ಹುರಿಯೋದೇನು ಬೇಡ, ಹಾಗೆ ಹಾಕ್ಕೋಬೇಕು. ಮೆಂತ್ಯನ ಎಲ್ಲ ಕ್ಲೀನಾಗಿ ಹಾಕ್ಕೊಂಡಿದ್ದೀನಿ ನೋಡಿ. ಮೆಂತ್ಯ ಹಾಕೋದ್ರಿಂದ ಕಹಿ ಮಾತ್ರ ಆಗೋದೇ ಇಲ್ಲ, ಹುಣಸೆ ಹುಂಡಿ ಕಹಿ ಆಗೋಲ್ಲ. ಅದೇ ಬೌಲಲ್ಲಿ ಕಾಲು ಬೌಲಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಕಾಲು ಬೌಲು ಅಂತಲೇ ಅಲ್ಲ, ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ನಾನು. ಈಗೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಹುಣಸೆ ಹುಳಿ ರಸ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೂ ಮೆಂತ್ಯ, ಉಪ್ಪು ಇದಿಷ್ಟನ್ನು ಹಾಕಿದ್ದೀನಿ. ಇವಾಗ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಕಡೆ ಇವಾಗ ತೆಗೆದಿಟ್ಕೊಳ್ತೀನಿ. ಈಗ ಮುಂದೆ ಏನು ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ 2.5 ಟೇಬಲ್ ಸ್ಪೂನಿನಷ್ಟು ಸಾಸಿವೆ ಹಾಕಿದ್ದೀನಿ. ಅರ್ಧ ಟೇಬಲ್ ಸ್ಪೂನು ಮೆಂತ್ಯ ಹಾಕಿದ್ದೀನಿ. ಟೇಬಲ್ ಸ್ಪೂನ್ ನೋಡ್ಕೊಳ್ಳಿ, ಸ್ವಲ್ಪ ದೊಡ್ಡದಾದ ಸ್ಪೂನು. ಈ ರೀತಿದಿಲ್ಲ ಅಂದರೆ ಮಾಮೂಲಿ ಊಟ ಮಾಡ್ತೀವಲ್ಲ ಅದೇ ಸ್ಪೂನಲ್ಲಿ ನೀವು 5 ಟೀ ಸ್ಪೂನ್ ಹಾಕ್ಕೋಬೋದು. ಇದು 2 ಟೀ ಸ್ಪೂನ್ ಹಿಡಿಯುತ್ತೆ.
1 ಟೇಬಲ್ ಸ್ಪೂನ್ಗೆ 5 ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಮೆಂತ್ಯ ಹಾಕ್ಕೊಂಡ್ರಾಯ್ತು. ಮಾಮೂಲಿ ಊಟ ಮಾಡ್ತೀವಲ್ಲ ಆ ಸ್ಪೂನಲ್ಲಿ. ಚಟಪಟ ಸಿಡಿಯೋ ತನಕ ಹುರ್ಕೊಂಡು ಸ್ಟವ್ನ ಆಫ್ ಮಾಡಿ ತಣ್ಣಗಾದಮೇಲೆ ನಾನಿವಾಗ ಮಿಕ್ಸಿ ಜಾರ್ಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. 4 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ನಾನು ಸಿಪ್ಪೆ ಸುಲ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಟೇಬಲ್ ಸ್ಪೂನಲ್ಲೇ ಹಾಕ್ಕೊಳ್ತಾ ಇದ್ದೀನಿ. 1.5 ಟೇಬಲ್ ಸ್ಪೂನಿನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಬದಲಿಗೆ ಒಣಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಮಾಮೂಲಿ ಟೀ ಸ್ಪೂನ್ ಆದರೆ 3 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಈ ಸ್ಪೂನ್ನಲ್ಲಿ ಕಾಲು ಭಾಗದಷ್ಟು ಅರಿಶಿಣದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ರಸದಲ್ಲೇ ಇದನ್ನು ರುಬ್ಕೋಬೇಕು, ನೀರಲ್ಲಿ ರುಬ್ಬಾರ್ದು. ನಾನು 3 ಬೌಲ್ ಹುಣಸೆ ರಸ ತೆಕ್ಕೊಂಡಿದ್ದೆ ಅಲ್ವಾ, 2 ಬೌಲ್ ಅಲ್ಲಿ ಹಾಕಿದ್ದೀನಿ. ಇನ್ನೊಂದು ಬೌಲಲ್ಲಿ ರುಬ್ಬುವಷ್ಟು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ರುಬ್ಕೋಬೇಕು. ನುಣ್ಣಗಿದನ್ನು ರುಬ್ಕೋಬೇಕು. ನೋಡಿ, ಪೂರ್ತಿಯಾಗಿ ನುಣ್ಣಗಿದನ್ನು ರುಬ್ಕೊಂಡಿದ್ದೀನಿ. ಹುಣಸೆ ರಸ ನೋಡಿ ಇಷ್ಟು ಅದಕ್ಕೆ ಹಿಡಿಸ್ತು ರುಬ್ಬುವಾಗ. ಇನ್ನು ಬಾಕಿದು ಕೂಡ ನಾವು ಆಮೇಲೆ ಹಾಕ್ಕೊಳ್ಳೋಣ, ಬೇಕಾಗತ್ತೆ ಇದು. ಈಗ ನೋಡಿ, ಇದೆಲ್ಲ ಕ್ಲೀನಾಗಿ ಸ್ವಲ್ಪ ಹೊತ್ತು ನೆಂದಿದೆ. ಇವಾಗ ಅದೆಲ್ಲ ರೆಡಿ ಮಾಡ್ಕೊಳ್ಳೋ ತನಕ ಇದಕ್ಕೆ ನಾನು ರುಬ್ಬಿದಂತಹ ಖಾರ ಹಾಕ್ಕೊಳ್ತಾ ಇದ್ದೀನಿ. ಉಳಿದಿತ್ತಲ್ಲ ಹುಣಸೆ ರಸ, ಅದನ್ನು ಈ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಎಲ್ಲ ಕ್ಲೀನಾಗಿ ನೋಡಿ ಈ ಥರ ಮಾಡಿಬಿಟ್ಟು ಅದನ್ನು ಕೂಡ ಹಾಕ್ಕೋಬೇಕು. ಇವಾಗ ಯಾವುದೇ ಕಾರಣಕ್ಕೂ ನಾನು ನೀರು ಉಪಯೋಗಿಸ್ತಾ ಇಲ್ಲ, ಇಲ್ಲಿ ಎಲ್ಲ ಹುಣಸೆ ರಸದಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಈ ಮಿಶ್ರಣಕ್ಕೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಈ ಹುಣಸೆ ಹಿಂಡಿನ ಮಾಡಿದ ಕೂಡಲೇ ನಾವು ಉಪಯೋಗಿಸೋದಕ್ಕೆ ಆಗೋದಿಲ್ಲ. ನೀವು ಹಾಗೆ ಇದನ್ನು ಒಂದು 4-5 ದಿನ ಹೊರಗೆ ಇಡಿ. ಡೈಲಿ ಮಾತ್ರ ಕೈ ಆಡಿಸ್ಕೊಡ್ಬೇಕು. ಒಂದು ಗಟ್ಟಿ ಮುಚ್ಚಳ ಇರೋ ಡಬ್ಬಿಗೆ ಹಾಕಿಬಿಟ್ಟು, ಗಾಜಿಂದ ಅಥವಾ ಪಿಂಗಾಣಿ ಅಥವಾ ಪ್ಲಾಸ್ಟಿಕ್ ಯಾವುದಾದ್ರೂ ಆಯಿತು ಹಾಕಿಬಿಟ್ಟು ಗಟ್ಟಿಯಾಗಿ ಮುಚ್ಚಳ ಮುಚ್ಚಿಡಿ. ಗುಂಗುರ ಮುತ್ತಬಾರ್ದು ಇದಕ್ಕೆ, ಯಾವುದೇ ಕಾರಣಕ್ಕೂ ನೀರನ್ನು ಸೋಗಿಸ್ಬಾರ್ದು. ಡೈಲಿ ಒಂದು ಸಲ ನೀವು ಈ ರೀತಿ ಕೈ ಆಡಿಸ್ಕೊಡ್ಲೇಬೇಕು. 4ರಿಂದ 5 ದಿನ ಇಟ್ಬಿಡಿ, ಇಲ್ದಿದ್ರೆ ಒಂದು ವಾರನೇ ಆಚೆ ಇಟ್ಬಿಟ್ಟು ಈ ರೀತಿ ಮಾಡಿ. ಆಮೇಲೆ ಒಂದು ವಾರ ಇಟ್ಟ ನಂತರ ಇದು ಎಲ್ಲ ಮೃದುವಾಗಿರುತ್ತೆ. ಮೆಣಸಿನ್ಕಾಯಿ ಮೆಂತ್ಯ ಚೆನ್ನಾಗಿ ನೆಂದಿರುತ್ತೆ, ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹದವಾಗಿ ಎಲ್ಲ ಬೆರ್ತ್ಕೊಂಡಿರುತ್ತೆ. ಆಮೇಲೆ ಫ್ರಿಜ್ಜಲ್ಲಿ ಇಟ್ಕೋಬೋದು ಇದನ್ನು. ನಾನು 5ರಿಂದ 6 ದಿನ, 6 ದಿನಗಳ ಕಾಲ ಆಚೆ ಇಟ್ಟಿದ್ದೆ ಇದನ್ನು. ಡೈಲಿ ಮಾತ್ರ ಮಿಕ್ಸ್ ಮಾಡಿದ್ದೀನಿ, ಡೈಲಿ ಕೈ ಆಡಿಸಿದ್ದೀನಿ. ಒಂದು ಡಬ್ಬಿಗೆ ಹಾಕಿಟ್ಟಿದ್ದೆ ನೋಡಿ, ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಇವಾಗ ಮತ್ತೆ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ನೆಂದಿದೆ ಎಲ್ಲ, ಮೆಂತ್ಯ ಎಲ್ಲ ನೋಡಿ ಚೆನ್ನಾಗಿ ನೆಂದಿದೆ. ಯಾವುದೇ ಕಾರಣಕ್ಕೂ ಈ ಹುಣಸೆ ಹಿಂಡಿ ಕಹಿ ಅಂತೂ ಒಂದು ಚೂರು ಇರೋದಿಲ್ಲ. ಉಪ್ಪು ಖಾರ ಹುಳಿ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ ಇದು ರೆಡಿಯಾಗಿದೆ. ಇವಾಗ ಇದನ್ನು ನಾವು ಊಟದ ಜೊತೆಗೆ ನಂಚ್ಕೊಂಡು ತಿನ್ಬೋದು, ಮುದ್ದೆ ಜೊತೆ ಕೂಡ ಮುದ್ದೆನ ಇದ್ರ ಜೊತೆಲಿ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿ ರೊಟ್ಟಿ ಇದ್ರಂತೂ ಸಖತ್ತಾಗಿರುತ್ತೆ ಬಿಡಿ. ನಾನು ಚಪಾತಿ ಜೊತೆಗೆ ಇವಾಗ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಬೆಣ್ಣೆ ಇದ್ದರೆ ಹಾಕ್ಕೊಳ್ಳಿ. ತುಪ್ಪ ಬೆಣ್ಣೆ ನಡೆಯುತ್ತೆ. ಬೆಣ್ಣೆ ಇದ್ದಂತೂ ತುಂಬ ಟೇಸ್ಟು, ಹಾಗೆ ಕೂಡ ತಿನ್ಬೋದು. ತುಪ್ಪ ಅಥವಾ ಬೆಣ್ಣೆ ಇದ್ದರೆ ಹಾಕ್ಕೊಳ್ಳಿ. ಎಲ್ಲ ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಬೆಣ್ಣೆ ಬೇಕೋ ಅಷ್ಟು ಹಾಕ್ಕೊಳ್ಳಿ, ಜಾಸ್ತಿನೇ ಹಾಕ್ಕೋಬೇಕು ಅಂತೇನಿಲ್ಲ. ತುಪ್ಪ ಕೂಡ ಹಾಕ್ಕೋಬೋದು. ನೋಡಿ, ಈ ಥರ ಮಾಡ್ಕೊಂಡು ತಿಂತಾಯಿದ್ರೆ ಯಾವ ತಿಂಡಿ ಕೂಡ ಇದ್ರ ಮುಂದೆ ಇಲ್ಲ, ಯಾವುದೇ ರೆಸಿಪಿ ಕೂಡ ಇದ್ರ ಮುಂದೆ ಟೇಸ್ಟು ಸರಿಸಾಟಿ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ರುಚಿಯಾಗಿರುತ್ತಿದ್ದು. ನೋಡಿ, ಈ ರೀತಿಯಾಗಿ ಸವರ್ಕೊಂಡು ಕೂಡ ತಿನ್ಬೋದು. ಮಕ್ಕಳಿಗೆಲ್ಲ ಕೊಡುವಾಗ ಏನು ಅಂದರೆ ಬೆಣ್ಣೆ ಪ್ರಮಾಣ ಜಾಸ್ತಿ ಮಾಡಿಬಿಟ್ಟು ಬೆಣ್ಣೆ ಅಥವಾ ತುಪ್ಪ ಸ್ವಲ್ಪ ಹುಣಸೆ ಹುಳಿ ರಸ ಹಾಕಿಬಿಟ್ಟು ಒಂದೇ ಒಂಚೂರು ಹಾಕಿ ಈ ರೀತಿ ರೋಲ್ ಮಾಡಿಕೊಡಿ, ಸಖತ್ತಾಗಿರುತ್ತೆ. ನೀವು ಕೂಡ ಈ ರೀತಿ ಎಲ್ಲ ಮಾಡ್ಕೊತೀನಿ, ಹುಣಸೆ ಹಿಂಡಿ ಮಾಡ್ಕೊಂಡು ಸಖತ್ತಾಗಿರುತ್ತೆ. ಮನೇಲಿ ಎಲ್ರಿಗೂ ಇದು ಇಷ್ಟ ಆಗುತ್ತೆ. ತುಂಬ ಒಳ್ಳೆ ರೆಸಿಪಿ ಇದು. ಖಂಡಿತವಾಗಿ ಹುಣಸೆಕಾಯಿ ಎಲ್ಲಿ ಸಿಗುತ್ತೋ ಅಲ್ಲಿ ಹೋಗ್ಬಿಟ್ಟು ತಂದು ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ಬಾಟಲ್ಸ್ಗಳಲ್ಲಿ ತುಂಬಿಟ್ಕೊಂಡ್ರೆ ಫ್ರಿಜ್ಜಲ್ಲಿ ಎಷ್ಟು ಒಂದು ವರ್ಷ ಬೇಕಾದರೂ ನೀವು ಇಟ್ಕೋಬೋದು. ಒಂದು 10 ದಿನ ಹೊರಗಿಟ್ಬಿಟ್ಟು ಡೈಲಿ ಕೈ ಆಡಿಸ್ಕೊಡ್ಬೇಕು ಮಾತ್ರ. ಒಟ್ಟಿನಲ್ಲಿ ಮೆಂತ್ಯ ಎಲ್ಲ ಮೆತ್ತಗಾದ ತನಕ ಹೊರಗಿಟ್ಬಿಟ್ಟು ಆಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಒಂದು ವರ್ಷ ಆದರೂ ಇದು ಕೆಡೋದಿಲ್ಲ, ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ಹುಣಸೆ ಹಿಂಡಿ ಅಂದರೆ ಎಂಥವ್ರ ಬಾಯಲ್ಲೂ ನೀರು ಬರುತ್ತೆ.
ಫ್ರಿಡ್ಜ್ ಇಲ್ಲದೆ ಹಾಗೆ ಹೊರಗೂ ಕೂಡ ಇಡ್ಬೋದು, ಆದರೆ ತುಂಬ ಹುಷಾರಾಗಿರಬೇಕು. ಗುಂಗುರ ಮುತ್ತಬಾರ್ದು ಹಾಗೂ ನೀರು ತಗಲಬಾರ್ದು.
ಹುಣಸೆ ಹಿಂಡಿದು ಜಾಡಿದು ಮುಚ್ಚಳ ತೆಗೆದು ಬಿಟ್ಟರೆ ಮನೆಯೆಲ್ಲ ಘಮ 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 ಅಂತ ಸುವಾಸನೆ ಬರ್ತಿರುತ್ತೆ. ಅಷ್ಟೊಂದು ಮೆಂತ್ಯ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ವ, ಅಷ್ಟು ಚೆನ್ನಾಗಿರುತ್ತೆ ಇದ್ರ ಘಮ ಘಮ ಸುವಾಸನೆ. ಖಂಡಿತವಾಗಿ ಎಲ್ಲ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಕಮೆಂಟ್ಸ್ ಮೂಲಕ ನನಗೆ ನೀವು ತಿಳಿಸ್ಬೇಕು. ನಿಮಗೆಲ್ಲ ಈ ರೆಸಿಪಿ, ಹುಣಸೆ ಹಿಂಡಿ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.